ಜೇಮ್ಸ್ ಮಿಲ್ ಅವರ ಕುರಿತು ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಹೇಳಿಕೆ 1: The History of British India ಎಂಬ ತನ್ನ ಪುಸ್ತಕದಲ್ಲಿ ಜೇಮ್ಸ್ ಮಿಲ್ ಅವರು ಭಾರತೀಯ ಇತಿಹಾಸವನ್ನು ಪ್ರಾಚೀನ, ಮಧ್ಯಭಾಗ ಮತ್ತು ಆಧುನಿಕ ಕಾಲವೆಂದು ವಿಂಗಡಿಸಿದ್ದಾರೆ. ಹೇಳಿಕೆ 2: ಜೇಮ್ಸ್ ಮಿಲ್ ಸೇರಿದಂತೆ ಯುರೋಪಿಯನ್ ಲೇಖಕರು ಭಾರತವನ್ನು ಹಾವು ಆಟಗಾರರು ಮತ್ತು ಮಾಯಾಜಾಲದ ದೇಶವೆಂದು ನಂಬಿದ್ದರು. ಹೇಳಿಕೆ 3: ಭಾರತೀಯ ಸಮಾಜ ಮತ್ತು ಜನರನ್ನು ನಾಗರಿಕರನ್ನಾಗಿ ಮಾಡಲು ಬ್ರಿಟಿಷ್ ಆಳ್ವಿಕೆಗೆ ಅಗತ್ಯವೆಂದು ಮಿಲ್ ನಂಬಿದ್ದರು. ಮೇಲಿನ ಹೇಳಿಕೆಗಳಲ್ಲಿ ಎಷ್ಟು ಹೇಳಿಕೆಗಳು ಸರಿಯಾಗಿವೆ? ಇದರಲ್ಲಿ ಯಾವುದು ಹೇಳಿಕೆ ಸರಿಯಾಗಿದೆ ಎಂದು ಯೋಚಿಸಿ. ಸರಿಯಾದ ಉತ್ತರ ಆಪ್ಷನ್ ಬಿ 2 ಮಾತ್ರ. ಹೇಳಿಕೆ 1 ತಪ್ಪಾಗಿದೆ. ಜೇಮ್ಸ್ ಮಿಲ್ ಅವರು ಇತಿಹಾಸವನ್ನು ಹಿಂದೂ, ಮುಸ್ಲಿಂ ಮತ್ತು ಕ್ರೈಸ್ತ ಕಾಲಘಟ್ಟವೆಂದು ವಿಂಗಡಿಸಿದ್ದರು. ಪ್ರಾಚೀನ, ಮಧ್ಯಭಾಗ, ಆಧುನಿಕ ಎಂದು ಅಲ್ಲ. ಹೇಳಿಕೆ 2 ಸರಿಯಾಗಿದೆ. ಮಿಲ್ ಮತ್ತು ಇತರ ಯುರೋಪಿಯನ್ನರು ಭಾರತವನ್ನು ಅಂಧ ಶ್ರದ್ಧೆಗಳಿಂದ ಕೂಡಿದ ಹಾಗೂ ಹಿಂದುಳಿದ ಸಮಾಜವೆಂದು ರೂಢಿಸಿದ್ದಿಗೊಳಿಸಿದರು. ಹೇಳಿಕೆ 3 ಸರಿಯಾಗಿದೆ. ಭಾರತೀಯ ಇತಿಹಾಸವನ್ನು ನಾಗರಿಕಗೊಳಿಸಲು ಬ್ರಿಟಿಷ್ ಆಳ್ವಿಕೆ ಅತ್ಯಗತ್ಯವೆಂದು ಅವರು ನಂಬಿದರು. ಇವರೇ ನೋಡಿ ಜೇಮ್ಸ್ ಮಿಲ್ಲು ಮತ್ತು ಅವರು ಬರೆದಿರುವಂತಹ ಪುಸ್ತಕ.